Karijana media YouTube ಚಾನೆಲ್ಗೆ ಸ್ವಾಗತ. ರೋಹಿತ್ ವೇಮುಲಾ ಕಾಯ್ದೆ ಶೀಘ್ರ ಜಾರಿಯಾಗುವುದು ಏಕೆ ಮುಖ್ಯ? ರಾಹುಲ್ ಗಾಂಧಿ ಪತ್ರದ ಬೆನ್ನಿಗೆ ರೋಹಿತ್ ಕಾಯ್ದೆಯ ಕರಡು ಸಿದ್ಧಪಡಿಸೋಕೆ ಸೂಚನೆ ನೀಡಿದ ಸಿಎಂ ಸಿದ್ದರಾಮಯ್ಯ. ಜಾತಿ ಗಣತಿ ಕುರಿತ ಚರ್ಚೆಯನ್ನ ಬೇರೆ ದಿಕ್ಕಿಗೆ ತಿರುಗಿಸೋದಕ್ಕಾಗಿ ರೋಹಿತ್ ಕಾಯ್ದೆಯನ್ನ ಮುನ್ನೆಲೆಗೆ ತರಲಾಯಿತಾ? ನಾನು ಕೂಡ ದಲಿತ ಅಂತ ಹೇಳಿಕೊಂಡಿರುವ ಸಿದ್ದರಾಮಯ್ಯ ಅವರ ಅವಧಿಯಲ್ಲಿ ರೋಹಿತ್ ವೇಮುಲಾ ಕಾಯ್ದೆ ಜಾರಿಗೆ ಹಿಂಜರಿಕೆ ಯಾಕೆ? ರಾಜ್ಯದಲ್ಲಿ ಜಾತಿಯ ಅಸಮಾನತೆಗಳು ಬೇರೆ ಬೇರೆ ಕಾರಣಗಳಿಗಾಗಿ ಚರ್ಚೆಯಲ್ಲಿರುವ ಹೊತ್ತಿನಲ್ಲೇ ರೋಹಿತ್ ವೇಮುಲಾ ಕಾಯ್ದೆ ಅನುಷ್ಠಾನ ಪ್ರಕ್ರಿಯೆ ಮುನ್ನೆಲೆಗೆ ಬಂದಿದೆ. ಆದರೆ ಅದಕ್ಕಿಂತ ಮೊದಲು ಕರಿಜನಮೀಡಿಯಾ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ರೋಹಿತ್ ವೇಮುಲಾ ಆತ್ಮಹತ್ಯೆಯ ಬೆನ್ನಿಗೆ ಹುಟ್ಟಿಕೊಂಡ ಪ್ರತಿಭಟನೆಗಳು ಅಂತಿಮವಾಗಿ ಕಾಲೇಜು ವಿಶ್ವವಿದ್ಯಾನಿಲಯಗಳಲ್ಲಿ ದಲಿತ ವಿದ್ಯಾರ್ಥಿಗಳು ಆತ್ಮವಿಶ್ವಾಸದಿಂದ ಶಿಕ್ಷಣವನ್ನ ತಮ್ಮದಾಗಿಸುವ ವಾತಾವರಣ ನಿರ್ಮಾಣ ಆಗಬೇಕು ಎನ್ನುವ ಬೇಡಿಕೆಯನ್ನ ಮುಂದಿಟ್ಟವು. ಅದಕ್ಕಾಗಿ ರೋಹಿತ್ ವೇಮುಲಾ ಹೆಸರಿನಲ್ಲಿ ಕಾಯ್ದೆಯೊಂದನ್ನ ಜಾರಿಗೊಳಿಸಬೇಕು ಅಂತ ಒತ್ತಾಯಗಳು ಕೇಳಿಬಂದವು. ಕರ್ನಾಟಕದಲ್ಲೂ ವಿವಿಧ ವಿದ್ಯಾರ್ಥಿ ಸಂಘಟನೆಗಳು, ದಲಿತ ನಾಯಕರು ಈ ಕಾಯ್ದೆಗಾಗಿ ಧ್ವನಿ ಎತ್ತುತ್ತಾ ಬಂದಿದ್ದರು. ಇತ್ತೀಚೆಗಷ್ಟೇ ಈ ಕಾಯ್ದೆಗೆ ಸಂಬಂಧಿಸಿದ ವಿವಿಧ ಸಂಘಟನೆಗಳು ಬೆಂಗಳೂರಿನಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ವು. ವಿಶ್ವವಿದ್ಯಾನಿಲಯಗಳು, ಕಾಲೇಜುಗಳಲ್ಲಿ ದಲಿತ ವಿದ್ಯಾರ್ಥಿಗಳ ಮೇಲೆ ಹೆಚ್ಚುತ್ತಿರುವ ದೌರ್ಜನ್ಯ, ಅವರ ಮೇಲೆ ಪ್ರದರ್ಶನವಾಗುತ್ತಿರುವ ಅಸಹನೆ, ಇವುಗಳನ್ನ ತಡೆಯೋಕೆ ಪ್ರತ್ಯೇಕ ಕಾನೂನಿನ ಅಗತ್ಯವಿದೆ. ಇಲ್ಲವಾದರೆ ವಿಶ್ವವಿದ್ಯಾನಿಲಯಗಳಲ್ಲಿ ದಲಿತ ವಿದ್ಯಾರ್ಥಿಗಳಿಗೆ ಪ್ರವೇಶ ನೀಡುವಾಗ ಅವರಿಗೆ ಆತ್ಮಹತ್ಯೆ ಮಾಡಿಕೊಳ್ಳೋಕೆ ಹಗ್ಗ ಅಥವಾ ವಿಷವನ್ನ ಮೊದಲೇ ಕೊಟ್ಟು ಬಿಡಬೇಕು ಎಂಬ ರೋಹಿತ್ ವೇಮುಲಾ ಮಾತಿನಂತೆ ವಿದ್ಯಾರ್ಥಿಗಳಿಗೆ ಈ ದೌರ್ಜನ್ಯಗಳಿಂದ ಪಾರಾಗೋಕೆ ಆತ್ಮಹತ್ಯೆ ಕಟ್ಟಕಡೆಯ ದಾರಿಯಾಗಿ ಬಿಡಬಹುದು. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ತನ್ನನ್ನ ತಾನು ದಲಿತ ಪರ ಅಂತ ಕರೆದುಕೊಂಡಿದೆ. ಸಿದ್ದರಾಮಯ್ಯ ಅವರು ನಾನು ಕೂಡ ದಲಿತ ಅಂತ ಹೇಳಿಕೊಂಡಿದ್ದಾರೆ. ಹೀಗಿರುವಾಗ ರಾಜ್ಯದಲ್ಲಿ ರೋಹಿತ್ ವೇಮುಲಾ ಕಾಯ್ದೆ ಜಾರಿಗೊಳಿಸುವಕ್ಕೆ ಹಿಂಜರಿಕೆ ಯಾಕೆ ಅಂತ ಕೇಳೋದು ಸಹಜನೇ ಆಗಿದೆ. ರೋಹಿತ್ ವೇಮುಲಾ ಕಾನೂನು ಜಾರಿಗೊಳಿಸೋಕೆ 2 ದಿನಗಳ ಹಿಂದೆ ರಾಹುಲ್ ಗಾಂಧಿ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನ ಬರೆದಿದ್ರು. ಅದರ ಬೆನ್ನಿಗೆ ಇದೀಗ ಕಾಯ್ದೆಯ ಕರಡು ರಚನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೂಚನೆಯನ್ನ ನೀಡಿರುವುದು ಅಭಿನಂದನೀಯವಾಗಿದೆ. ರಾಹುಲ್ ಗಾಂಧಿ ಅವರ ಪತ್ರಕ್ಕೆ ಉತ್ತರಿಸಿರುವ ಸಿದ್ದರಾಮಯ್ಯ ಅವರು, ರಾಹುಲ್ ಗಾಂಧಿ ಅವರೇ, ನಿಮ್ಮ ಸಹಾನುಭೂತಿಯ ಪತ್ರ ಮತ್ತು ನ್ಯಾಯಕ್ಕಾಗಿ ಅಚಲ ಧ್ವನಿಗೆ ಧನ್ಯವಾದಗಳು. ಜಾತಿ, ವರ್ಗ ಅಥವಾ ಗುರುತಿನ ಹೆಸರಿನಲ್ಲಿ ಯಾವುದೇ ವಿದ್ಯಾರ್ಥಿ ಎಂದಿಗೂ ತಾರತಮ್ಯ ಅಥವಾ ಬಹಿಷ್ಕಾರವನ್ನ ಎದುರಿಸದಂತೆ ನೋಡಿಕೊಳ್ಳೋಕೆ ನಮ್ಮ ಸರ್ಕಾರ ಬದ್ಧ. ಈ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ರೋಹಿತ್ ವೇಮುಲಾ ಕಾಯ್ದೆಯ ಕರಡು ರಚನೆಯನ್ನ ಪ್ರಾರಂಭಿಸೋಕೆ ನಾನು ಕಾನೂನು ತಂಡಕ್ಕೆ ನಿರ್ದೇಶನ ನೀಡಿದ್ದೇನೆ ಅಂತ ತಿಳಿಸಿದ್ದಾರೆ. ಕರಡು ರಚನೆಗೆ ಆದೇಶ ನೀಡಿದ ಕ್ಷಣ ಕಾನೂನು ಜಾರಿಗೊಂಡೇ ಬಿಡ್ತು ಅಂತ ನಾವು ಸಂಭ್ರಮ ಪಡಬೇಕಾಗಿಲ್ಲ. ಜಾತಿ ಗಣತಿ ವರದಿ, ಒಳ ಮೀಸಲಾತಿ ಅನುಷ್ಠಾನದ ಗತಿಯನ್ನ ನೋಡುತ್ತಿರುವವರಿಗೆ ಈ ಎರಡು ಕಾನೂನಾಗಿ ಜಾರಿಗೊಳ್ಳುವ ಬಗ್ಗೆ ವಿಶೇಷ ನಿರೀಕ್ಷೆಗಳೇನೂ ಇಲ್ಲ.
ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಹೋರಾಟ ನಡೆಯುತ್ತಿರುವ ಸಂದರ್ಭದಲ್ಲಿ ರೋಹಿತ್ ವೇಮುಲಾ ಕಾಯ್ದೆಯನ್ನ ಮಧ್ಯ ಎಳೆದು ತಂದಿರುವುದರ ಹಿಂದೆ ರಾಜಕೀಯ ತಂತ್ರಗಾರಿಕೆಯನ್ನ ಗುರುತಿಸಿದ್ದಾರೆ. ಒಳ ಮೀಸಲಾತಿ ಮತ್ತು ಜಾತಿ ಗಣತಿಯ ಕುರಿತ ಚರ್ಚೆಯನ್ನ ಬೇರೆ ದಿಕ್ಕಿಗೆ ತಿರುಗಿಸುವುದಕ್ಕಾಗಿ ರೋಹಿತ್ ಕಾಯ್ದೆಯನ್ನ ಮುನ್ನೆಲೆಗೆ ತರಲಾಗಿದೆ ಅಂತಾನೂ ಕೆಲವರು ಆರೋಪಿಸುತ್ತಿದ್ದಾರೆ. ಇವರಿಗೆ ರೋಹಿತ್ ಕಾಯ್ದೆ ಜಾರಿಗೊಳಿಸುವ ಬಗ್ಗೆ ಮೌನವಾಗಿದ್ದವರು ಏಕಾಏಕಿ ಇದರ ಬಗ್ಗೆ ಆಸಕ್ತಿ ತೋರಿಸುತ್ತಿರುವುದು ಯಾಕೆ ಅಂತ ಒಳ ಮೀಸಲಾತಿಯ ಹೋರಾಟಗಾರರು ಕೇಳ್ತಿದ್ದಾರೆ. ಜಾತಿ ಗಣತಿ, ಒಳ ಮೀಸಲಾತಿ, ರೋಹಿತ್ ಕಾಯ್ದೆ ಈ ಮೂರು ದಲಿತರ ಅಭಿವೃದ್ಧಿಯಲ್ಲಿ ಒಂದಕ್ಕೊಂದು ಬೆಸೆದುಕೊಂಡಿವೆ. ಒಂದನ್ನ ಜಾರಿಗೊಳಿಸುವ ಹೆಸರಿನಲ್ಲಿ ಮತ್ತೊಂದನ್ನ ನಿರ್ಲಕ್ಷ್ಯ ಮಾಡಬೇಕಾಗಿಲ್ಲ. ರೋಹಿತ್ ಕಾಯ್ದೆ ಕಾಲೇಜು ವಿಶ್ವವಿದ್ಯಾನಿಲಯಗಳಲ್ಲಿ ತಾರತಮ್ಯಗಳನ್ನು ಎದುರಿಸುತ್ತಿರುವ ದಲಿತ ವಿದ್ಯಾರ್ಥಿಗೆ ಸಂಬಂಧಪಟ್ಟಿದ್ದು. ಈಗಾಗಲೇ ಶಾಲಾ ಕಾಲೇಜುಗಳು ರ್ಯಾಗಿಂಗ್ಗಳಿಗಾಗಿ ಸುದ್ದಿಯಾಗ್ತಿವೆ. ಶಿಕ್ಷಣದಲ್ಲಿ ಸಾಧನೆಯನ್ನ ಮಾಡಿದ ಕೇರಳದ ಇತ್ತೀಚೆಗೆ ಇಬ್ಬರು ವಿದ್ಯಾರ್ಥಿಗಳು ಈ ರ್ಯಾಗಿಂಗ್ನಿಂದ ತತ್ತರಿಸಿ ಆತ್ಮಹತ್ಯೆಯನ್ನ ಮಾಡಿಕೊಂಡರು. ಆದರೆ ಇಂತಹ ದೌರ್ಜನ್ಯ ಅಸಮಾನತೆಗಳನ್ನ ದಲಿತ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಲ್ಲಿ ದಿನನಿತ್ಯ ಎದುರಿಸುತ್ತಿದ್ದಾರೆ. ಈ ಕುರಿತು ಪ್ರತಿಭಟನೆ ಆಗದೆ ಒಳಗೊಳಗೆ ಬೇಯುತ್ತಿದ್ದಾರೆ. ಬಹುತೇಕ ವಿದ್ಯಾರ್ಥಿಗಳು ಈ ದೌರ್ಜನ್ಯದ ಕಾರಣದಿಂದ ಕಾಲೇಜನ್ನ ಅರ್ಧದಲ್ಲೇ ತೊರೆಯುತ್ತಾರೆ. ಹಾಗೆ ಹಲವು ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ದಲಿತರ ಸ್ವಾಭಿಮಾನದ ಬದುಕು ತೆರೆದುಕೊಳ್ಳುವುದು ಶಿಕ್ಷಣದ ಮೂಲಕ, ಶಾಲಾ ಕಾಲೇಜುಗಳ ಮೂಲಕವೇ. ಅವರು ತಮ್ಮ ಬದುಕನ್ನ ಉತ್ತಮಪಡಿಸಿಕೊಳ್ಳಬೇಕು. ಇದಕ್ಕೆ ಹೊರತಾದ ಬೇರೆ ದಾರಿ ಇಲ್ಲ. ಇಂತಹ ಶಾಲಾ ಕಾಲೇಜುಗಳಲ್ಲಿ ದಲಿತರು ಆತ್ಮವಿಶ್ವಾಸದಿಂದ ಓಡಾಡುವ, ಕಲಿಯುವ ವಾತಾವರಣ ನಿರ್ಮಾಣ ಮಾಡೋದು ಅತ್ಯಗತ್ಯವಾಗಿದೆ. ಆದ್ದರಿಂದ ಇಲ್ಲಿ ಶಿಕ್ಷಕರಿಂದ, ಸಿಬ್ಬಂದಿಯಿಂದ ಸಹ ವಿದ್ಯಾರ್ಥಿಗಳಿಂದ ಅವಮಾನಿತರಾಗದಂತೆ ದಲಿತರನ್ನ ಕಾಪಾಡೋಕೆ ಒಂದು ಕಾನೂನಿನ ಅಗತ್ಯವಿದೆ. ಮೊಟ್ಟ ಮೊದಲನೆಯದಾಗಿ ಕರಡು ರಚನೆಗೆ ಸೂಚನೆ ನೀಡಿದಾಕ್ಷಣ ಕಾನೂನು ಜಾರಿಯಾಗಿ ಬಿಡೋದಿಲ್ಲ. ಅದು ಅಧಿಕೃತವಾಗಿ ಕಾನೂನಾಗಿ ಜಾರಿಗೊಳ್ಳೋಕೆ ಹಲವು ಪ್ರಕ್ರಿಯೆಗಳಿವೆ. ಈ ಹಿಂದೆ ತಾನೇ ಆದೇಶ ನೀಡಿದ ಜಾತಿ ಗಣತಿಯ ವರದಿಯನ್ನ ಜಾರಿಗೊಳಿಸೋಕೆ ಸಿದ್ದರಾಮಯ್ಯ ಅವರು ತಿರುಗಾಡುತ್ತಿರುವುದನ್ನ ನಾವು ನೋಡ್ತಿದ್ದೀವಿ. ಇರುವ ಜಾತಿ ದೌರ್ಜನ್ಯ ತಡೆ ಕಾನೂನನ್ನೇ ಕೆಲವು ಶಕ್ತಿಗಳು ದುರ್ಬಲಗೊಳಿಸೋಕೆ ನೋಡುತ್ತಿರುವಾಗ ದಲಿತರ ಪರವಾಗಿ ಹೊಸದೊಂದು ಕಾನೂನನ್ನ ಜಾರಿಗೊಳಿಸೋಕೆ ಅವಕಾಶ ನೀಡ್ತಾರೆ ಅಂತ ನಂಬುವಂತಿಲ್ಲ. ಜಾರಿಗೊಂಡ ಬಳಿಕ ಅದರ ಪರಿಣಾಮಕಾರಿ ಅನುಷ್ಠಾನದ ಅಗತ್ಯವೂ ಇದೆ. ಇದು ಜಾತಿ ದೌರ್ಜನ್ಯ ತಡೆ ಕಾನೂನಿನ ಮರೆಯಲ್ಲೇ ನಿರಂತರವಾಗಿ ದಲಿತರ ಮೇಲೆ ದೌರ್ಜನ್ಯಗಳು ನಡೆಯುತ್ತಿವೆ. ಗ್ರಾಮೀಣ ಪ್ರದೇಶದಲ್ಲಿ ಅಸ್ಪೃಶ್ಯತೆಯನ್ನ ಯಾವ ಮುಜುಗರವೂ ಇಲ್ಲದಂತೆ ಆಚರಿಸುತ್ತಿದ್ದಾರೆ. ಬರೀ ಕಾಟಾಚಾರಕ್ಕೆ ಮತ್ತೊಂದು ಕಾಯ್ದೆಯನ್ನ ಜಾರಿಗೊಳಿಸುವ ಅಗತ್ಯ ಇದೆಯಾ ಅನ್ನೋ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ನಮಗೆ ನಾವೇ ಕೇಳಿಕೊಳ್ಳಬೇಕಾಗಿದೆ. ಇದರ ಜೊತೆ ಜೊತೆಗೆ ಸರ್ಕಾರ ಜಾತಿಗಣತಿ ವರದಿಯ ಅನುಷ್ಠಾನ ಮತ್ತು ಒಳ ಮೀಸಲಾತಿಯ ಜಾರಿಯ ಬಗ್ಗೆ ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕಿದೆ. ಜಾತಿಗಣತಿ ದಲಿತರ ಸ್ಥಿತಿಗತಿಯ ಹಲವು ವಾಸ್ತವಗಳನ್ನು ತೆರೆದಿಡಲಿದ್ದರೆ ಅದರ ಮುಂದುವರಿಕೆಯ ಭಾಗವಾಗಿ ಒಳ ಮೀಸಲಾತಿ ದಲಿತರ ಸ್ಥಿತಿಗತಿಗೆ ಅನುಗುಣವಾಗಿ ಸವಲತ್ತುಗಳನ್ನು ಸಮಾನವಾಗಿ ವಿತರಿಸಲು ಸಹಾಯ ಮಾಡಲಿದೆ. ಇದೇ ಸಂದರ್ಭದಲ್ಲಿ ಶಿಕ್ಷಣ ವ್ಯವಸ್ಥೆ ಒಳಗಿರುವ ತಾರತಮ್ಯಕ್ಕೆ ದಲಿತ ಯುವ ಸಮೂಹ ಬಲಿಯಾಗದಂತೆ ನೋಡಿಕೊಳ್ಳೋಕೆ ರೋಹಿತ್ ವೇಮುಲಾ ಕಾನೂನನ್ನ ಸಮರ್ಥವಾಗಿ ಬಳಸಿಕೊಳ್ಳೋಕೆ ಸರ್ಕಾರ ಮುಂದಾಗಬೇಕಾಗಿದೆ. ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನು ಮಿಸ್ ಮಾಡದೆ ನೋಡಬೇಕು ಅಂದ್ರೆ ಕರಿಜನಮೀಡಿಯಾ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.